ಪ್ರಿಯ ಸ್ನೇಹಿತರೆ, gfactar ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಒಬ್ಬ ಹುಡುಗ ಹತ್ತು ವರ್ಷಗಳಿಂದ ಕೆಟ್ಟ ಅಭ್ಯಾಸಗಳಿಂದ ತನ್ನ ಶಕ್ತಿಯನ್ನು ವ್ಯರ್ಥ ಮಾಡಿದ್ದರೆ ಚಿಂತಿಸುವ ಅಗತ್ಯವಿಲ್ಲ. ಏಕೆಂದರೆ ಇಂದು ನಾವು ನಿಮಗೆ ಅಂತಹ ಐದು ಶಕ್ತಿಶಾಲಿ ಆಹಾರಗಳ ಬಗ್ಗೆ ಹೇಳಲಿದ್ದೇವೆ. ಅದು ನಿಮ್ಮ ಕಳೆದು ಹೋದ ಶಕ್ತಿಯನ್ನು ಸರಿದೂಗಿಸಲು ಸಹಾಯ ಮಾಡುತ್ತದೆ. ಯಾವುದೇ ವ್ಯಕ್ತಿಯು ಅವುಗಳನ್ನು ಸುಲಭವಾಗಿ ತನ್ನ ದಿನಚರಿಯಲ್ಲಿ ಸೇರಿಸಿಕೊಳ್ಳಬಹುದು. ಮತ್ತು ಅನೇಕ ಜನರು ಕೊನೆಯದನ್ನು ಕೇಳಿದರೆ ಆಘಾತಕ್ಕೊಳಗಾಗುತ್ತಾರೆ. ಏಕೆಂದರೆ ಇದು ನೀವು ಪ್ರತಿದಿನಲೂ ನೋಡುತ್ತಿರುವ ಆದರೆ ಸೇವಿಸದ ಅತ್ಯಂತ ಶಕ್ತಿಶಾಲಿ ಔಷಧವಾಗಿದೆ. ಸ್ನೇಹಿತರೆ, ಆದ್ದರಿಂದ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಹಾಗೆ ಈ ವಿಡಿಯೋದಲ್ಲಿನ ಪದಾರ್ಥಗಳು ಹಾಗೆ ನಿಮ್ಮ ಶಕ್ತಿಯನ್ನು ಅಭಿವೃದ್ಧಿಪಡಿಸುವ ವಸ್ತುಗಳ ಬಗ್ಗೆ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಬನ್ನಿ ಟಾಪಿಕ್ಗೆ ಹೋಗೋಣ. ಸ್ನೇಹಿತರೆ, ಮೊದಲ ಆಹಾರವೆಂದರೆ ಖರ್ಜೂರ. ಸ್ನೇಹಿತರೆ, ಖರ್ಜೂರವನ್ನು ಬೆಣ್ಣೆಯೊಂದಿಗೆ ಬಳಸುವುದು ಇದು ಅದರ ಶಕ್ತಿಯನ್ನು ಮೂರು ಪಟ್ಟು ಹೆಚ್ಚಿಸುತ್ತದೆ. ಆದ್ದರಿಂದ ನೀವು ಮಾಡಬೇಕಾಗಿರುವುದು ನಾಲ್ಕು ಖರ್ಜೂರಗಳನ್ನು ತೆಗೆದುಕೊಂಡು ಅವುಗಳನ್ನು ತೊಳೆದು ನಂತರ ಕತ್ತರಿಸಿ ಮಧ್ಯದಿಂದ ಕಾಳುಗಳನ್ನು ಹೊರತೆಗೆದು ನಂತರ ಖರ್ಜೂರವನ್ನು ತೆರೆದು ಮಧ್ಯದಲ್ಲಿ ತಾಜಾ ಹಸುವಿನ ಬೆಣ್ಣೆಯನ್ನು ತುಂಬಿಸಿ ನಂತರ ಅದನ್ನು ತಿನ್ನುವುದು. ಸ್ನೇಹಿತರೆ, ನೀವು ಬೆಳಗ್ಗೆ ಇದನ್ನು ತೆಗೆದುಕೊಂಡರೆ ಅದು ಶುಕ್ರ ಧಾತುವನ್ನು ಹೆಚ್ಚಿಸುತ್ತದೆ. ಕೇವಲ ಹದಿನೈದು ದಿನಗಳಲ್ಲಿ ನೀವು ವಿಭಿನ್ನ ಮಟ್ಟದ ಶಕ್ತಿಯನ್ನು ಅನುಭವಿಸಲು ಪ್ರಾರಂಭಿಸುತ್ತೀರಿ. ಇನ್ನು ಎರಡನೆಯದು ಚೀಸ್. ಏಕೆಂದರೆ ಹಲವಾರು ವರ್ಷಗಳಿಂದ ತಮ್ಮ ಶಕ್ತಿಯನ್ನು ವ್ಯರ್ಥ ಮಾಡುವ ಜನರು ಹಾಗಾಗಿ ಅಡ್ಡ ಪರಿಣಾಮಗಳನ್ನು ನೋಡುತ್ತಾರೆ. ನೀವು ಸ್ಲಿಮ್ ದೇಹವನ್ನು ಹೊಂದಲು ಮತ್ತು ತೂಕ ಹೆಚ್ಚಾದಂತೆ ಬಯಸಿದರೆ ಪನ್ನೀರನ್ನು ರಾತ್ರಿಯ ಊಟದಲ್ಲಿ ಸೇವಿಸಿದರೆ ಅದು ಗೇಮ್ ಚೇಂಜರ್ ಎಂದು ಸಾಬೀತುಪಡಿಸುತ್ತದೆ. ಏಕೆಂದರೆ ಇದರಲ್ಲಿ ಕ್ಯಾಸಿನ್ ಪ್ರೋಟೀನ್ ಇರುತ್ತದೆ. ಕ್ಯಾಸಿನ್ ನಿದ್ದೆ ಮಾಡುವಾಗ ನಿಮ್ಮ ಸ್ನಾಯುಗಳು, ಮೂಳೆಗಳು ಮತ್ತು ಅಂಗಾಂಶಗಳಿಗೆ ನಿರಂತರ ಪೋಷಕಾಂಶಗಳನ್ನು ನೀಡುತ್ತಲೇ ಇರುತ್ತದೆ. ಇದರ ಆರೋಗ್ಯಕರ ಕೊಬ್ಬುಗಳು ನಿಮ್ಮ ಟೆಸ್ಟೋಸ್ಟೆರಾನ್ ಹಾರ್ಮೋನನ್ನು ಸಹ ಹೆಚ್ಚಿಸುತ್ತವೆ. ಇನ್ನು ಮೂರನೆಯದು, ಅತಿಯಾದ ಬ್ರಹ್ಮಚರ್ಯದ ನಂತರ ಕಳೆದು ಹೋದ ಹೊಳಪನ್ನ ಮರಳಿ ತರುವ ಆಮ್ಲ. ಇದು ವಿಟಮಿನ್ ಸಿ ಉತ್ಕರ್ಷಣ ನಿರೋಧಕಗಳ ಶಕ್ತಿ ಕೇಂದ್ರವಾಗಿರುವುದರಿಂದ ನಿಮ್ಮನ್ನು ಮತ್ತೆ ಯೌವನಗೊಳಿಸುತ್ತದೆ. ಆಯುರ್ವೇದದಲ್ಲಿ ಇದನ್ನು ವಾತ, ಪಿತ್ತ ಮತ್ತು ಕಫವನ್ನು ಸಮತೋಲನಗೊಳಿಸುವ ರಾಸಾಯನಿಕವೆಂದು ಪರಿಗಣಿಸಲಾಗುತ್ತದೆ ಮತ್ತು ಆಗ ಮಾತ್ರ ನೀವು ಒಳಗಿನಿಂದ ಬಲಶಾಲಿಯಾಗುತ್ತೀರಿ. ರೋಗಗಳ ವಿರುದ್ಧ ಹೋರಾಡುವ ಸಾಮರ್ಥ್ಯವು ಹಲವು ಪಟ್ಟು ಹೆಚ್ಚಾಗುತ್ತದೆ. ನೀವು ದಾಲ್ ರೈಸ್ ಅಥವಾ ಹಂಡ್ರೆಡ್ ಪರ್ಸೆಂಟ್ ಆಮ್ಲ ರಸದೊಂದಿಗೆ ಎರಡು ಬೇಯಿಸಿದ ಆಮ್ಲವನ್ನು ತೆಗೆದುಕೊಳ್ಳಬಹುದು, ಆದರೆ ಉಪ್ಪಿನಕಾಯಿ ಅಲ್ಲ. ನಾಲ್ಕನೆಯದು ಕ್ಯಾರೆಟ್. ಸ್ನೇಹಿತರೆ, ರಾತ್ರಿಯಲ್ಲಿ ಗಂಟೆಗಟ್ಟಲೆ ಪರದೆಯ ಮುಂದೆ ಕೊಳಕು ವಿಡಿಯೋಗಳನ್ನು ನೋಡುವುದರಿಂದ ಕಣ್ಣುಗಳು ತುಂಬ ದುರ್ಬಲವಾಗುತ್ತವೆ, ಕಪ್ಪು ವರ್ತುಲಗಳು ಕಾಣಿಸಿಕೊಳ್ಳುತ್ತವೆ, ಮುಖವು ಸತ್ತ ವ್ಯಕ್ತಿಯಂತೆ ಆಗಿರುತ್ತದೆ. ಆದ್ದರಿಂದ ಕ್ಯಾರೆಟ್ ಸೇವನೆಯು ತುಂಬ ಪ್ರಯೋಜನಕಾರಿಯಾಗಿದೆ, ಏಕೆಂದರೆ ಇದು ಬೀಟಾ ಕ್ಯಾರೋಟಿನ್ ಅನ್ನು ಹೊಂದಿರುತ್ತದೆ. ಇದು ವಿಟಮಿನ್ ಎ ಮಟ್ಟವನ್ನು ಹೆಚ್ಚಿಸುತ್ತದೆ. ಅದೇ ಸಮಯದಲ್ಲಿ ಕ್ಯಾರೆಟ್ ಫೈಬರ್ ಮತ್ತು ಸಾತ್ವಿಕತೆಯಿಂದ ಕೂಡಿದ್ದು ಜೀರ್ಣಾಂಗ ವ್ಯವಸ್ಥೆಯನ್ನ ಆರೋಗ್ಯಕರವಾಗಿಸುತ್ತದೆ. ಎರಡರಿಂದ ಮೂರು ಹಸಿ ಕ್ಯಾರೆಟ್ಗಳನ್ನು ತಿನ್ನುವುದು ಉತ್ತಮ. ಇನ್ನು ಐದನೆಯದು ಸ್ನೇಹಿತರೆ, ತುಳಸಿ. ಇದು ಹೃದಯವನ್ನು ಬಲಪಡಿಸುತ್ತದೆ, ಮನಸ್ಸಿನಲ್ಲಿ ಶುದ್ಧತೆಯನ್ನು ತರುತ್ತದೆ, ಇದು ಒತ್ತಡವನ್ನು ಕಡಿಮೆ ಮಾಡುತ್ತದೆ ಮತ್ತು ಅದೇ ಸಮಯದಲ್ಲಿ ತುಳಸಿ ಓಜಸ್ಸನ್ನು ಓಜಸ್ಸಿನ ಶಕ್ತಿಯನ್ನು ಸಹ ಅಭಿವೃದ್ಧಿಪಡಿಸುತ್ತದೆ. ಆದ್ದರಿಂದ ನೀವು ಬೆಳಗ್ಗೆ ಎದ್ದಾಗ ಹತ್ತು ತುಳಸಿ ಎಲೆಗಳನ್ನು ತೆಗೆದುಕೊಂಡು ನೀರಿನಿಂದ ತೊಳೆದು ಹತ್ತು ಎಲೆಗಳನ್ನು ಬಾಯಿಯಲ್ಲಿ ಹೀರಿಕೊಂಡು ನುಂಗಿ. ನೀವು ಅವುಗಳನ್ನು ನುಂಗಲು ಸಾಧ್ಯವಿಲ್ಲ ಎಂದು ಭಾವಿಸಿದರೆ ಅವುಗಳನ್ನು ನೀರಿನಿಂದ ತೆಗೆದುಕೊಳ್ಳಿ. ತುಳಸಿ ಎಲೆಗಳನ್ನು ಅಗಿಯಬೇಡಿ, ಏಕೆಂದರೆ ಅವು ನಿಮ್ಮ ಹಲ್ಲುಗಳನ್ನು ಹಾಳು ಮಾಡ್ತವೆ. ಆದ್ದರಿಂದ ಅವುಗಳನ್ನು ಪ್ರತಿದಿನ ನುಂಗಿ, ನಿಮಗೆ ವಿಶೇಷ ಪ್ರಯೋಜನಗಳು ಸಿಗುತ್ತವೆ. ಆಯಾಸ, ರಾತ್ರಿಯ ಅಸ್ವಸ್ಥತೆಗಳು ಮತ್ತು ಆಂತರಿಕ ದೌರ್ಬಲ್ಯ ಕೂಡ ದೂರವಾಗುತ್ತದೆ. ನೀವು ಈ ಐದು ವಿಷಯಗಳನ್ನು ಕೇವಲ ಕೇವಲ ಒಂದು ತಿಂಗಳು ಅಳವಡಿಸಿಕೊಂಡರೆ ದೇಹವು ವಜ್ರಧಾತು, ಆತ್ಮವಿಶ್ವಾಸ, ಶಕ್ತಿ ಮತ್ತು ಹೊಳಪನ್ನು ಪಡೆಯಲು ಪ್ರಾರಂಭಿಸುತ್ತದೆ. ಆದರೆ ನೀವು ಬ್ರಹ್ಮಚರ್ಯವನ್ನು ಅನುಸರಿಸಿದಾಗ ಮಾತ್ರ ಇವುಗಳ ನಿಜವಾದ ಪ್ರಯೋಜನವನ್ನು ಪಡೆಯುತ್ತೀರಿ. ನಿಮ್ಮ ಶಕ್ತಿಯನ್ನು ನೋಡಿಕೊಳ್ಳಿ, ನಂತರ ಅದು ನಿಮ್ಮ ಇಡೀ ಜೀವನವನ್ನು ನೋಡಿಕೊಳ್ಳುತ್ತದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಮುಕ್ತವಾಗಿ ಕಾಮೆಂಟ್ ಮಾಡಿ. Thank you for watching.